ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಅಂದರೆ 27ನೇ ತಾರೀಕು ಮಂಗಳವಾರದ ದಿನ ಭಯಂಕರವಾದ ವಿಶೇಷವಾದ ಬಾದಾಮಿ ಅಮಾವಾಸ್ಯೆ ಇದೆ. ಇದಕ್ಕೆ ಜ್ಯೇಷ್ಠ ಅಮಾವಾಸ್ಯೆ ಅಂತಾನೂ ಕರೀತಾರೆ. ಈ ಭಯಂಕರವಾದ ಅಮಾವಾಸ್ಯೆಯ ಪ್ರಭಾವದಿಂದ ಈ 7 ರಾಶಿಯವರಿಗೆ ಕುಬೇರ ಯೋಗ ಮತ್ತು ರಾಜಯೋಗ ಪ್ರಾರಂಭವಾಗಲಿದೆ. ಈ ಅಮಾವಾಸ್ಯೆ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಗೊಳ್ಳುತ್ತದೆ ಅಂದರೆ, ಶ್ರೀ ವಿಶ್ವ ವಸುನಾಮ ಸಂವತ್ಸರ ವೈಶಾಖ ಮಾಸ ವಸಂತ ಋತು ಉತ್ತರಾಯಣ ಕೃಷ್ಣ ಪಕ್ಷದಲ್ಲಿ ಸೋಮವಾರ ಮಧ್ಯಾಹ್ನ 12:12ಕ್ಕೆ ಪ್ರಾರಂಭವಾಗಿ ಮಂಗಳವಾರ ಬೆಳಗ್ಗೆ 8:32ಕ್ಕೆ ಮುಕ್ತಗೊಳ್ಳುತ್ತದೆ. ಈ ಬಾದಾಮಿ ಅಮಾವಾಸ್ಯೆ ಪ್ರಭಾವದಿಂದ ಈ 7 ರಾಶಿಯವರಿಗೆ ಸಿರಿ ಸಂಪತ್ತು, ಧನಧಾನ್ಯ ಪ್ರಾಪ್ತಿಯಾಗಿ ಹಣದ ಸುರಿಮಳೆಯೇ ಆಗಲಿದೆ. ಅಷ್ಟೇ ಅಲ್ಲ, ಎಲ್ಲ ಕೆಲಸದಲ್ಲೂ ಯಶಸ್ಸು ಇವರಿಗೆ ಕಟ್ಟಿಟ್ಟ ಬುತ್ತಿ. ಭಯಂಕರ ಅದೃಷ್ಟದ ಜೊತೆಗೆ ಇನ್ಮುಂದೆ ಮುಟ್ಟಿದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಈ ಅಮಾವಾಸ್ಯೆಯು ಅಂದರೆ ಇವರ ಜೀವನವನ್ನೇ ಬದಲಾಯಿಸುತ್ತದೆ. ಇನ್ನು ಮುಂದೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಕೀರ್ತಿ ಈ 7 ರಾಶಿಯವರಿಗೆ ಪ್ರಾಪ್ತಿಯಾಗಲಿದೆ. ಈ ರಾಶಿಯವರಿಗೆ ಒಳ್ಳೆಯ ಸಮಯ ಅಂತಾನೇ ಹೇಳಬಹುದು. ಅಷ್ಟೊಂದು ಅದೃಷ್ಟ ಈ ರಾಶಿಯವರಿಗೆ ಇದೇ. ಈ ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಮಹಾ ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬಾದಾಮಿ ಅಮಾವಾಸ್ಯೆಯನ್ನು ವಿಶೇಷವಾದ ಶಕ್ತಿಶಾಲಿ ಅಮಾವಾಸ್ಯೆ ಅಂತಾನೆ ಪರಿಗಣಿಸಲಾಗಿದೆ. ಈ ಅದೃಷ್ಟ ಕುಬೇರ ಯೋಗ ಮತ್ತು ಧನಲಕ್ಷ್ಮಿ ಯೋಗದ ಈ 7 ರಾಶಿ ಯಾವುವು ಅಂದರೆ ನಿಮ್ಮದು ಅಷ್ಟೇ ಅಲ್ಲ, ನಿಮ್ಮ ಮನೆಯವರ ಸದಸ್ಯರ ಯಾರ ರಾಶಿ ಇದೆ ಅಂತಾನು ನೋಡಿ. ಮೊದಲನೆಯದಾಗಿ ಮೇಷರಾಶಿ. ಈ ರಾಶಿಯವರಿಗೆ ಬಾದಾಮಿ ಅಮಾವಾಸ್ಯೆಯ ಪ್ರಭಾವದಿಂದ ಹಿಂದೆಂದೂ ಕಾಣದ ಸಂತೋಷದ ಜೀವನ ಪ್ರಾಪ್ತಿಯಾಗಲಿದೆ. ಯಾಕೆಂದರೆ ಈ ರಾಶಿಯವರು ತುಂಬ ತುಂಬ ಮುಗ್ಧ ಮನಸ್ಸಿನವರಾಗಿರುತ್ತಾರೆ. ಹಾಗಾಗಿ ಇವರಿಗೆ ಕೋರ್ಟು, ಕಚೇರಿ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಕೀರ್ತಿ, ಹಣ ಲಾಭದ ವಿಜಯವನ್ನು ಸಾಧಿಸುತ್ತಾರೆ. ಇಷ್ಟು ದಿನ ಇದ್ದ ಕಷ್ಟಗಳು ದೂರವಾಗಲಿವೆ. ಇವರು ಒಳ್ಳೆಯ ಗುಣಗಳಿಗೆ ಇಂದು ಪ್ರತಿಫಲ ಸಿಗುವಂಥ ಸಮಯ. ಈ ಅಮಾವಾಸ್ಯೆಯ ಪ್ರಭಾವದಿಂದ ಈ ರಾಶಿಯವರಿಗೆ ದುಡ್ಡಿನ ಸುರಿಮಳೆಯೇ ಆಗುತ್ತೆ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯದ ಜೊತೆಗೆ ಧನ ಲಾಭವನ್ನು ಕಾಣುತ್ತಾರೆ. ತಾಯಿ ಲಕ್ಷ್ಮೀ ದೇವಿಯು ಮೇಷರಾಶಿಯವರಿಗೆ ಮಹಾ ಮಹಾರಾಜರಂತೆ ಜೀವನ ನಡೆಸುವಂಥ ಯೋಗ ಕರುಣಿಸುತ್ತಾಳೆ. ಇವರ ಕುಟುಂಬದಲ್ಲಿದ್ದ ಸಮಸ್ಯೆಗಳು ಈ ಅಮಾವಾಸ್ಯೆಯ ಪ್ರಭಾವದಿಂದ ದೂರವಾಗಲಿದೆ ಮತ್ತು ಆರ್ಥಿಕ ಸಮಸ್ಯೆ ದೂರವಾಗಿ ಆಕಸ್ಮಿಕ ಹಣ ಲಾಭವಾಗಲಿದೆ. ಅದೃಷ್ಟ ಜೀವನ ಪ್ರಾಪ್ತಿಯಾಗಲಿದೆ. ಕುಟುಂಬದಲ್ಲಿ ಮೇಷರಾಶಿಯವರಿಗೆ ಬೆಲೆ ಮತ್ತು ಮೌಲ್ಯ ಹೆಚ್ಚಾಗುತ್ತದೆ. ಕೆಲಸ ಕಾರ್ಯಗಳಿದ್ದ ಅಡೆತಡೆಗಳು ನಿವಾರಣೆಯಾಗಲಿದೆ. ಸ್ನೇಹಿತರು ಇವರ ಬೆಂಬಲಕ್ಕೆ ನಿಲ್ತಾರೆ. ಹಾಗೂ ಸಿಂಹರಾಶಿ. ಈ ರಾಶಿಯವರಿಗೆ ಬಾದಾಮಿ ಅಮಾವಾಸ್ಯೆಯ ಪ್ರಭಾವದಿಂದ ಉಡುಗೊರೆ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಮತ್ತು ಮನೆಯಲ್ಲಿ ಅಷ್ಟೇ ಅಲ್ಲ, ಕುಟುಂಬದಲ್ಲಿ ಅಷ್ಟೇ ಅಲ್ಲ, ಸಮಾಜದ ಎಲ್ಲ ಕಡೆಯಿಂದ ಇವರಿಗೆ ಪ್ರೀತಿ ಅನ್ನೋದು ಸಿಗುತ್ತೆ. ಏನೇ ಮಾಡಿದರೂ ಸಕ್ಸಸ್ ಅನ್ನೋದು ಈ ರಾಶಿಯವರಿಗೆ ಸಿಗುತ್ತೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ಯಾವುದೇ ವ್ಯಾಪಾರ ವ್ಯವಹಾರಗಳಲ್ಲಿ ಧನಾಭಿವೃದ್ಧಿಯನ್ನು ಕಾಣುವರು. ಬಂಧು ಮಿತ್ರರಿಂದ ಮತ್ತು ಸಮಾಜದ ಪ್ರಭಾವಿ ವ್ಯಕ್ತಿಗಳಿಂದ ಇವರಿಗೆ ತುಂಬ ಸಂತೋಷದ ಶುಭ ಸಮಾಚಾರಗಳು ಸಿಗುತ್ತವೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಸಿಂಹ ರಾಶಿಯವರಿಗೆ ಅದೃಷ್ಟದ ಜೊತೆಗೆ ಹಣಾಭಿವೃದ್ಧಿಯಾಗಿ ಉತ್ತಮ ಜೀವನ ಪ್ರಾಪ್ತಿಯಾಗಲಿದೆ. ಇವರ ನಿರೀಕ್ಷೆಗೆ ಮೀರಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಧನಾಭಿವೃದ್ಧಿಯಾಗುತ್ತೆ. ಕುಟುಂಬದಲ್ಲಿ ಇವರಿಗೆ ಸಪೋರ್ಟ್ ಸಿಗಲಿದೆ ಮತ್ತು ಸಮಾಜದಲ್ಲಿ ಸ್ಥಾನ ಮಾನ ಹಾಗೂ ಕೀರ್ತಿಯನ್ನು ಕಾಣುವರು. ಹಾಗೂ ಕುಬೇರ ದೇವರ ಆಶೀರ್ವಾದವು ಈ ರಾಶಿಯವರ ಮೇಲೆ ಬೀಳಲಿದೆ. ಇದರಿಂದ ಹಣಕಾಸಿನ ಸಮಸ್ಯೆ ಯಾವತ್ತೂ ಬರುವುದಿಲ್ಲ. ಈ ರಾಶಿಯವರಿಗೆ ಇನ್ನೂ ಶುಭ ಫಲಗಳು, ಇನ್ನೂ ಉತ್ತಮವಾದ ಸಮಯ ಸಿಗಬೇಕಂದ್ರೆ ನೀವೇನಾದರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುರಸ್ಕಾರ ಮಾಡಿ ದಾನ ಧರ್ಮ ಮಾಡಿದ್ದೇ ಆದರೆ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಿ ನೀವು ಅಂದುಕೊಂಡಿರುವಂತಹ ಜೀವನ ನಿಮಗೆ ಸಿಗುತ್ತೆ. ಸಿಂಹರಾಶಿಯವರಿಗೆ ಬಾದಾಮಿ ಅಮಾವಾಸ್ಯೆ ಉತ್ತಮವಾದ ಅಮಾವಾಸ್ಯೆ ಅಂತಾನೇ ಹೇಳಬಹುದು. ಮತ್ತು ಕನ್ಯಾ ರಾಶಿ. ಈ ರಾಶಿಯವರಿಗೆ ಬಾದಾಮಿ ಅಮಾವಾಸ್ಯೆಯ ಪ್ರಭಾವದಿಂದ ಕುತೂಹಲಕಾರಿ ಮಾಹಿತಿ ಒಂದು ಸಿಗಲಿದೆ. ಯಾವುದೇ ಸಮಸ್ಯೆ ಇಲ್ಲದೆ ಹೊಸ ಕಾರ್ಯಗಳು ಸುಗಮವಾಗಿ ಸಾಗಲಿವೆ. ಕನ್ಯಾ ರಾಶಿಯವರಿಗೆ ಇಲ್ಲಿಯವರೆಗೂ ಇದ್ದ ಸಮಸ್ಯೆಗಳು ದೂರವಾಗಲಿದೆ. ನಿಮ್ಮ ಕುಲದೇವರ ಆಶೀರ್ವಾದದಿಂದ ಕುಟುಂಬದಲ್ಲಿದ್ದ ಸಮಸ್ಯೆಗಳು ದೂರವಾಗಿ ಸಂತೋಷದ ಸಮಯ ಕಳೆಯುತ್ತೀರಿ ಮತ್ತು ಹೊಸ ವಾಹನವನ್ನು ಖರೀದಿಸುವ ಭಾಗ್ಯ ಕೂಡ ಅಮಾವಾಸ್ಯೆಯಿಂದ ಒಲಿದು ಬರಲಿದೆ. ನಿರುದ್ಯೋಗಿಗಳಿಗೆ ಉತ್ತಮ ಸಮಯ ಅಂದರೆ ತಪ್ಪಾಗುವುದಿಲ್ಲ. ನಿಮ್ಮ ವೃತ್ತಿಪರ ಉದ್ಯೋಗದಲ್ಲಿ ನಿಮ್ಮ ಪ್ರತಿಭೆ ಬೆಳಕಿಗೆ ಬರಲಿದೆ. ರಾಜಯೋಗದ ಶುಭಯೋಗ ಇವರಿಗೆ ಕೂಡಿ ಬರಲಿದೆ. ಇದರಿಂದ ಧನಪ್ರಾಪ್ತಿಯಾಗಲಿದೆ. ಹಣಾಭಿವೃದ್ಧಿ ಆಗುವುದರ ಜೊತೆಗೆ ಇವರ ಜೀವನ ತುಂಬ ಉತ್ತಮವಾಗಿರಲಿದೆ. ಈ ರಾಶಿಯವರಿಗೆ ಈ ಅಮಾವಾಸ್ಯೆಯು ತುಂಬ ಅನುಕೂಲಕರ ವಾತಾವರಣವನ್ನು ತಂದುಕೊಡುತ್ತದೆ. ಮತ್ತು ತುಲಾರಾಶಿ. ಈ ರಾಶಿಯವರಿಗೆ ಈ ಅಮಾವಾಸ್ಯೆ ಪ್ರಭಾವದಿಂದ ತುಂಬ ಆನಂದಕರ ಜೀವನವನ್ನು ಸಾಗಿಸುವರು. ಈ ರಾಶಿಯವರ ಜೀವನ ಅಮಾವಾಸ್ಯೆಯಿಂದ ಉತ್ತಮವಾದ ಫಲಿತಾಂಶದ ಜೊತೆಗೆ ಆರ್ಥಿಕ ಅಭಿವೃದ್ಧಿಯನ್ನು ಕಾಣುವಿರಿ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಹಾಗೂ ಉದ್ಯೋಗ ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ಅಭಿವೃದ್ಧಿಯನ್ನು ಹೊಂದುವಿರಿ. ನಿಮ್ಮ ನಿರೀಕ್ಷೆಗೂ ಮೀರಿ ಆಕಸ್ಮಿಕ ಧನ ಲಾಭವೂ ಆಗಲಿದೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ನಿಮ್ಮ ಕುಟುಂಬಿಕ ಸಮಸ್ಯೆ ದೂರವಾಗಲಿದೆ. ವ್ಯಾಪಾರ ವ್ಯವಹಾರ ಮಾಡುವವರು ತುಂಬ ಲಾಭವನ್ನು ಪಡೆಯುವಿರಿ. ಈ ಅಮಾವಾಸ್ಯೆಯ ಪ್ರಭಾವದಿಂದ ನಿಮ್ಮ ಶತ್ರುಗಳು ಕೂಡ ಮಿತ್ರರಾಗಿ ಬದಲಾಗುತ್ತಾರೆ ಮತ್ತು ಎಲ್ಲ ಕಡೆಯಿಂದ ಆದಾಯ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಬೀಳಲಿದೆ. ಈ ರಾಶಿಯವರ ಜೀವನ ತುಂಬ ಸಂತೋಷದ ಮತ್ತು ಲಾಭದಿಂದ ಕೂಡಿರುತ್ತದೆ. ಮತ್ತು ಧನಸ್ಸು ರಾಶಿ. ಈ ರಾಶಿಯವರಿಗೆ ಬಾದಾಮಿ ಅಮಾವಾಸ್ಯೆ ಪ್ರಭಾವದಿಂದ ಉತ್ತಮವಾದ ಜೀವನದ ಜೊತೆಗೆ ವಾದ ವಿವಾದಗಳಲ್ಲಿ, ಎಲ್ಲ ಕೆಲಸಗಳು ಕಾರ್ಯಗಳಲ್ಲಿ, ಕೋರ್ಟು ಕಚೇರಿಯಲ್ಲಿ ವಿಜಯದ ಪತಾಕೆಯನ್ನು ಹಾರಿಸುವವರು. ಈ ಬಾದಾಮಿ ಅಮಾವಾಸ್ಯೆ ನಿಮ್ಮ ಜೀವನದಲ್ಲಿ ಉತ್ತಮವಾದ ತಿರುವನ್ನು ತಂದುಕೊಡಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ಉತ್ತಮವಾದ ಶಕ್ತಿಶಾಲಿ ಅಮಾವಾಸ್ಯೆ ಆಗಿರುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳಲಿವೆ. ಸಂತೋಷ ಮತ್ತು ಅದೃಷ್ಟದ ಜೀವನ ನಿಮ್ಮದಾಗಲಿದೆ. ಕುಬೇರ ದೇವರ ವಕ್ರದೃಷ್ಟಿ ಈ ರಾಶಿಯವರ ಮೇಲೆ ಬೀಳುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗಿ ಸಿರಿ ಸಂಪತ್ತು, ಧನಧಾನ್ಯ ಪ್ರಾಪ್ತಿಯಾಗಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರು ಧನಸ್ಸು ರಾಶಿಯವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಅಭಿವೃದ್ಧಿಯಾಗಲಿದೆ. ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರ ವಾತಾವರಣ ಸಿಗಲಿದೆ ಹಾಗೂ ಈ ರಾಶಿಯವರ ನಿರುದ್ಯೋಗ ಸಮಸ್ಯೆಗಳು ದೂರವಾಗಲಿದೆ ಹಾಗೂ ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳು, ಕಷ್ಟಗಳು ದೂರವಾಗಲಿದೆ. ಸಂತೋಷದ ಜೀವನವನ್ನು ಅನುಭವಿಸುವವರು. ಮತ್ತು ಮಕರ ರಾಶಿ. ಈ ರಾಶಿಯವರಿಗೆ ಬಾದಾಮಿ ಅಮಾವಾಸ್ಯೆ ಪ್ರಭಾವದಿಂದ ಉತ್ತಮವಾದ ಜೀವನ ಸಿಗಲಿದೆ. ಇದರಿಂದ ಎಲ್ಲ ಕೆಲಸಗಳು, ಎಲ್ಲ ಕಾರ್ಯಗಳು ಉತ್ತಮವಾಗಿ ಸಾಗಲಿವೆ. ಈ ಅಮಾವಾಸ್ಯೆಯು ಮಕರ ರಾಶಿಯವರಿಗೆ ಉತ್ತಮರಲ್ಲಿ ಉತ್ತಮವಾದ ಜೀವನವನ್ನು ನೀಡಲಿದೆ. ಕೆಲಸಗಳಿದ್ದ ಅಡೆತಡೆಗಳು ನಿವಾರಣೆಯಾಗಲಿದೆ ಮತ್ತು ರಾಜಯೋಗ ಈ ರಾಶಿಯ ಜನರಲ್ಲಿ ಮೊದಲ ಸ್ಥಾನದಲ್ಲಿ ಪ್ರಾಪ್ತಿಯಾಗಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದ ಈ ರಾಶಿಯವರಿಗೆ ಇನ್ನೂ ಹೆಚ್ಚಿನ ಲಾಭ ತಂದುಕೊಡಲಿದೆ. ಬರೀ ಕುಟುಂಬದವರಷ್ಟೇ ಅಲ್ಲ, ಬಂಧು ಮಿತ್ರರು ಕೂಡ ನಿಮ್ಮ ಎಲ್ಲ ಕೆಲಸಗಳಿಗೆ ಸಪೋರ್ಟ್ ಮಾಡುತ್ತಾರೆ. ಈ ಭಾಗ್ಯ ಈ ರಾಶಿಯವರಿಗೆ ಸಿಗಲಿದೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ನಡೆಯದ ಆಶ್ಚರ್ಯಕರ ಶುಭ ಘಟನೆ ನಡೆಯುತ್ತದೆ. ಮಕರ ರಾಶಿಯವರ ಆರೋಗ್ಯ ಸಮಸ್ಯೆಗಳಿದ್ದರೂ ಈ ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲ ದೂರವಾಗಲಿದೆ. ಮಕರ ರಾಶಿಯವರು ಸ್ವಂತ ಮನೆ, ವಾಹನ ಖರೀದಿ ಮಾಡುವ ಶುಭ ಭಾಗ್ಯ ಕೂಡಿ ಬರಲಿದೆ. ನೀವೇ ಅದೃಷ್ಟವಂತರು ಅಂದರೆ ತಪ್ಪಾಗುವುದಿಲ್ಲ. ಮತ್ತು ಮೀನರಾಶಿ. ಈ ರಾಶಿಯವರಿಗೆ ಬಾದಾಮಿ ಅಮಾವಾಸ್ಯೆಯ ಪ್ರಭಾವದಿಂದ ವಾತ್ಸಲ್ಯ, ಪ್ರೀತಿ, ಸುಖ, ಸಂತೋಷ ಸಿಗಲಿದೆ. ಈ ರಾಶಿಯವರು ಕೈಗೊಂಡ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ನಿಮ್ಮ ಕೆಲಸ ಪರಿಶ್ರಮಕ್ಕೆ ಅಧಿಕಾರಿಗಳು ನಿಮಗೆ ಬೆಂಬಲ ನೀಡುತ್ತಾರೆ ಮತ್ತು ಭರ್ತಿಯನ್ನು ಪಡೆಯುವಿರಿ. ಈ ಅಮಾವಾಸ್ಯೆ ಪ್ರಭಾವದಿಂದ ಮನರಂಜನೆ ಚಟುವಟಿಕೆ ಭಾಗವಹಿಸುತ್ತೀರಿ. ನಿಮ್ಮ ವ್ಯಾಪಾರ ವ್ಯವಹಾರಗಳು ತುಂಬ ಲಾಭದಾಯಕವಾಗಿರುತ್ತದೆ. ಕುಬೇರ ದೇವರು ನಿಮ್ಮ ಮೇಲೆ ಕರುಣೆಯನ್ನು ತೋರಲಿದ್ದಾನೆ. ಹಾಗಾಗಿ ಈ ನಿಮ್ಮ ರಾಶಿಯವರು ಸಿರಿ ಸಂಪತ್ತು, ಧನಭಾಗ್ಯ ಪ್ರಾಪ್ತಿಯಾಗಲಿದೆ. ಇಲ್ಲಿಯವರೆಗೂ ಇದ್ದ ಸಮಸ್ಯೆಗಳು ಈ ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲ ನಿವಾರಣೆಯಾಗಲಿದೆ. ಅನಾರೋಗ್ಯದಿಂದ ಬಳಲುತ್ತಿರುವ ಮೀನರಾಶಿಯವರಿಗೆ ಈ ಅಮಾವಾಸ್ಯೆಯ ಪ್ರಭಾವದಿಂದ ಸ್ವಲ್ಪ ಸುಧಾರಣೆಯನ್ನು ಕಾಣುವರು. ಈ ಅಮಾವಾಸ್ಯೆಯಿಂದ ಮೀನರಾಶಿಯವರಿಗೂ ಮನೆ, ವಾಹನ ಖರೀದಿಸುವಂಥ ಯೋಗ ಕೂಡಿ ಬರಲಿದೆ. ಸಮಾಜದಲ್ಲಿ ನಮ್ಮ ಕೀರ್ತಿ ಮತ್ತು ಖ್ಯಾತಿ ಹೆಚ್ಚಾಗಲಿದೆ ಹಾಗೂ ಪ್ರಮುಖ ವ್ಯಕ್ತಿಗಳಿಂದ ನಿಮ್ಮ ಆಹ್ವಾನಗಳು ಬರುತ್ತವೆ. ಒಟ್ಟಿನಲ್ಲಿ ಬಾದಾಮಿ ಅಮಾವಾಸ್ಯೆಯು ಪ್ರಭಾವದಿಂದ ಮೀನರಾಶಿಯವರು ಉತ್ತಮರಲ್ಲಿ ಉತ್ತಮರಾಗಿ ಅದೃಷ್ಟ ಜೀವನವನ್ನು ನಡೆಸುವರು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಸಾಧ್ಯವಾದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೂ, ಗ್ರೂಪ್ಗಳಿಗೂ ಕೂಡ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಪ್ರತಿದಿನ ಹೊಸ ಹೊಸ ಮಾಹಿತಿಯೊಂದಿಗೆ ಬರ್ತಾನೆ ಇರ್ತೀನಿ ಮತ್ತು ರಾಶಿ ಭವಿಷ್ಯಗಳನ್ನು ತಿಳಿಸ್ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ ಓಂ ನಮಃ ಶಿವಾಯ ಅಂತ. ಮತ್ತೆ ಸಿಗ್ತೀನಿ ಮುಂದಿನ ರಾಶಿ ಭವಿಷ್ಯದಲ್ಲಿ ಅಥವಾ ಮುಂದಿನ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಅಂತ ಹೇಳ್ತಾ ಇದ್ದೀನಿ. Take care my dear all friends. Okay, bye.